ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನೀವಿಲ್ಲಿ ಸ್ವಚ್ಛಂದವಾಗಿ ಮೇಯ್ತಾ ಇರುವಂತಹ ಗೋಮಾತೆಯರನ್ನ ನೋಡ್ಬೋದು. ನೋಡಿ, ಸುಂದರವಾದಂತಹ ಹಸಿರು ಪ್ರಕೃತಿ. ಈ ಪ್ರಕೃತಿಯ ಮಡಿಲಿನಲ್ಲಿ ಸ್ವಚ್ಛಂದವಾಗಿ ತನ್ನ ಆಯ್ಕೆಗೆ ತಕ್ಕಂತೆ ಆಹಾರವನ್ನು ಮೇಯ್ತಾ ಇರುವಂತಹ ಗೋವು. ನೋಡಿ, ಅಲ್ಲಿ ಗೋಮೂತ್ರ ವಿಸರ್ಜನೆ ಆಯಿತು. ಈ ರೀತಿಯಾಗಿ ಗೋವುಗಳು ಕೇವಲ ತನ್ನ ಆಹಾರ ಅಷ್ಟೇ ಅಲ್ಲದೆ ತಾನು ಇಲ್ಲಿ ಮೇಯಲಿಕ್ಕೆ ಬಂದಲ್ಲಿ ಪ್ರಕೃತಿಯ ಮಣ್ಣಿನ ಒಂದು ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಕೂಡ ಅತ್ಯಂತ ಮಹತ್ವದ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಗೋಮಾತೆಯರು, ಗೋವುಗಳು ಕೇವಲ ಹಾಲಿಗಾಗಿ ಮಾತ್ರ ಅಲ್ಲ, ಅವು ನೀಡುವಂತಹ ಗೋಮಯ, ಇಲ್ಲಿ ನೋಡಿ, ಈ ಗೋಮಯ ಆಗಿರಬಹುದು ಹಾಗೂ ಗೋಮೂತ್ರ, ಇವೆಲ್ಲವೂ ಕೂಡ ನಮ್ಮ ಜೀವನದ ಅತ್ಯಂತ ಬಹುಮುಖ್ಯ ಪಾತ್ರವಾದಂತಹ ಪ್ರಕೃತಿಯ ಆರೋಗ್ಯ ಕಾಪಾಡುವಲ್ಲಿ ಅತ್ಯಗತ್ಯವಾದದ್ದು. ನಾವೆಲ್ಲರೂ ಪ್ರಕೃತಿ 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 ಅಂತ ಹೇಳ್ತೀವಿ, ಆದರೆ ಈ ಪ್ರಕೃತಿಯ ಆರೋಗ್ಯವನ್ನು ಕಾಪಾಡುವತ್ತ ಎಲ್ಲೋ ಒಂದು ಕಡೆ ಸೋಲ್ತಾ ಇದ್ದೇವೆ. ನೋಡಿ, ಸ್ವಚ್ಛಂದವಾಗಿ ಆ ಗೋಮಾತೆ ಎಲ್ಲ ಈ ಹುಲ್ಲುಗಳನ್ನು, ಬೇರೆ ಬೇರೆ ಗಿಡಮೂಲಿಕೆಗಳನ್ನು, ಇಲ್ಲಿರೋವಂಥದ್ದನ್ನು ಅದೇ ಆರಿಸ್ಕೊಳ್ಳುತ್ತೆ. ನಾನು ಯಾವುದನ್ನು ಮೇಯಬಹುದು, ಯಾವುದನ್ನು ನಾನು ತಿನ್ನಬೇಕು. ಮೂಲೆ ಮೂಲೆಗಳಲ್ಲಿಯೂ ಹುಡುಕಿ ನೋಡಿ, ಎಲ್ಲ ಕಡೆಯಲ್ಲಿ ಗಿಡ ಇದೆ ಅಲ್ವಾ, ಆದರೆ ಹೋಗಿ ಆ ಗಿಡದ ಮೂಲೆಯಲ್ಲಿದ್ದಂತಹ ಆ ಚಿಗುರು ಹುಲ್ಲನ್ನು, ಆ ಗಿಡದ ಚಿಗುರನ್ನು ತಿನ್ನುವಲ್ಲಿ ಎಂಥ ಸಂತೋಷ, ಎಂತಹ ಖುಷಿ ನಮ್ಮ ಗೋಮಾತೆಗೆ ಅಂತ. ಈ ರೀತಿಯಾಗಿ ಗೋಮಾತೆ ಆಹಾರ ಸೇವನೆ ಮಾಡಿ ಬಂದು ನೀಡುವಂಥ ಆಹಾರ ಇದೆಯಲ್ವಾ, ಆ ಹಾಲು ಇದೆಯಲ್ವಾ, ಆ ಹಾಲು ಅತ್ಯಂತ ಹೆಚ್ಚಿನ ಗುಣಮಟ್ಟವನ್ನು ಉಳ್ಳದ್ದಾಗಿರುತ್ತೆ. ನೋಡಿ, ಈ ಪ್ರಕೃತಿಯ ಸೊಬಗನ್ನು ನಾವು ನೋಡ್ತಾ, ಈ ಪ್ರಕೃತಿ ಮಾತೆಯ ಜೊತೆಯಲ್ಲಿ ಈ ಒಂದು ಹಸುವನ್ನು ನೋಡಿ ಓಡಾಡುವಂಥ ಭಾಗ್ಯ ಇದೆಯಲ್ಲ, ತುಂಬ ಒತ್ತಡದ ಜೀವನದಲ್ಲಿ, ಯಾವುದೋ ಒತ್ತಡದ ಬಿಡುವಿಲ್ಲದ ಕೆಲಸದ ಮಧ್ಯೆ ಇದನ್ನು ನೋಡಿದರೂ ಸಾಕು, ನಮ್ಮ ಮನಸ್ಸಿಗೆ ಎಷ್ಟೊಂದು ಆಹ್ಲಾದಕರ ಭಾವ ಇದು ಕೊಡತ್ತೆ. ಇಷ್ಟು ಮುದ ಕೊಡುವ ಶಕ್ತಿಯುಳ್ಳ ಈ ಗೋಮಾತೆಯನ್ನು ನಾವು ಪೂಜಿಸ್ತೇವೆ, ಆರಾಧಿಸ್ತೇವೆ. ಅಷ್ಟೇ ಅಲ್ಲದೆ ಆ ಗೋಮಾತೆಯರ ಸಂರಕ್ಷಣೆ ಮಾಡುವತ್ತ ನಮ್ಮ ಹೆಜ್ಜೆಯು ಇನ್ನಷ್ಟು ದಾಪುಗಾಲಿಟ್ಟು ನಾವು ಮುನ್ನುಗ್ಗಬೇಕು. ಯಾಕಂದರೆ ನೂರಾರು ನಮ್ಮ ದೇಸಿ ತಳಿಗಳು ಇದ್ದದ್ರಲ್ಲಿ ಕೆಲವೇ ಕೆಲವು ದೇಸಿ ತಳಿಗಳು ಈಗ ಉಳ್ಕೊಂಡಿದ್ದಾವೆ.
ಮೂವತ್ತು ನಲವತ್ತು ಮಾತ್ರ ದೇಸಿ ತಳಿಗಳೀಗ ಇರುವಂಥದ್ದು. ಉಳಿದದ್ದ ಎಲ್ಲ ವಿಧವಾದ ನಮ್ಮ ದೇಸಿ ತಳಿಗಳು ವಿನಾಶದಂಚಲ್ಲಿ ಅಥವಾ ವಿನಾಶ ಹೊಂದಿಬಿಟ್ಟಿವೆ. ನೋಡಿ, ಈ ಗುಡ್ಡದಲ್ಲಿ ಇದನ್ನು ಕಾರೆಕಾಯಿ ಅಂತ ಹೇಳ್ತೀವಿ. ನಮ್ಮ ಕರಾವಳಿಯಲ್ಲಿ ಇದನ್ನು ಕಾರೆಕಾಯಿ ಅಂತ ಹೇಳುವಂಥದ್ದು. ನಾವೆಲ್ಲ ಚಿಕ್ಕಂದಿನಲ್ಲಿ ತಿಂತಿದ್ವಿ. ಇದು ಕಾಯಿದ್ದಾಗ ಹೀಗಿರುತ್ತೆ, ಹಣ್ಣಾಗ್ತಾ ಹಳದಿ ಬಣ್ಣಕ್ಕೆ ತಿರುಗತ್ತೆ. ಒಂಥರ ರುಚಿ. ಆ ರುಚಿ ಹೇಗೆ ಅಂತ ತಿಂದವರಿಗೆ ಗೊತ್ತು. ಇದು ಕಾರೆಕಾಯನ್ನು ಆ ಹಣ್ಣಾದ್ಮೇಲೆ ತಿಂತಿದ್ವಿ. ಮುಳ್ಳು ಮಾತ್ರ ಕಾರೆ ಮುಳ್ಳು ನೋಡಿ, ಹೆಟ್ಟಿದ್ರೆ ಸಿಕ್ಕಾಪಟ್ಟೆ ನೋವು, ಮತ್ತು ಚಪ್ಪಲಿನೂ ದಾಟಿ ಬರುವಷ್ಟು ಗಟ್ಟಿ ಕಾರೆ ಮುಳ್ಳು. ನೋಡಿ, ಗೋಮಾತೆಯರು, ಕರುಗಳು ಎಲ್ಲ ಎಷ್ಟು ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ದಾವೆ, ಆಹಾರ ಸೇವನೆ ಮಾಡ್ತಾ ಇದ್ದಾವೆ ನೋಡಿ. ಮತ್ತು ಅವು ಆಹಾರ ಸೇವನೆ ಮಾಡೋ ಒಂದು ವಿಧದಲ್ಲಿ ತುಂಬ ಚಂದ ಆಯ್ತಾ ನೋಡಬೇಕು. ನೋಡಿ, ಹುಲ್ಲನ್ನು ಹೇಗೆ ಕತ್ತರಿಸಿ ತಿಂತಿದೆ ಅಂದರೆ, ಫುಲ್ ಒಂದು ಲಾನನ್ನು ನೀವು ಟ್ರಿಮ್ ಮಾಡ್ತೀರಲ್ಲ ಹಾಗೆ ಟ್ರಿಮ್ ಮಾಡತ್ತೀವು, ಹುಲ್ಲನ್ನು ಕೀಳೋದಿಲ್ಲ. ಈಗ ಆಕಳಿಗಿರುವಂಥ ಶಕ್ತಿಗೆ ಆರಾಮಾಗಿ ಹುಲ್ಲನ್ನೆಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಡ್ಬೋದಲ್ವ, ಆದರೆ ಅದು ಕಿತ್ತು ಬಿಸಾಕೋಲ್ಲ. ಅದು ಅತ್ಯಂತ ಸೂಕ್ಷ್ಮವಾಗಿ ಅದನ್ನ ಕತ್ತರಿಸ್ಕೊಂಡು ಕತ್ತರಿಸ್ಕೊಂಡು ತಿನ್ನತ್ತೆ. ಹಾಗಾಗಿ ದಿನಾ ಮೆಂದರೂ ಇಲ್ಲಿ ಗುಡ್ಡದ ಮೇಲೆ ಹುಲ್ಲು ಖಾಲಿ ಆಗೋದಿಲ್ಲ. ಆ ರೀತಿಯಾಗಿ ಪ್ರಕೃತಿಯಲ್ಲಿ ಸಮತೋಲನವನ್ನು ಕಾಪಾಡುವ ಸೂಕ್ಷ್ಮ ವಿಷಯಗಳು ಗೋವು ಆದಿಯಾಗಿ ಎಲ್ಲ ಪ್ರಾಣಿಗಳಲ್ಲಿ ಇದೆ, ಸಹಜವಾಗಿದೆ. ಮನುಷ್ಯಂಗೆ ಮಾತ್ರ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಮನುಷ್ಯಂಗೆ ಮಾತ್ರ ಈ ಪ್ರಕೃತಿಯ ಸಮತೋಲನವನ್ನು ಕಾಪಾಡ್ಕೊಳ್ಳೋದು ಹೇಗೆ, ಯಾವ ರೀತಿಯಲ್ಲಿ ತಾನು ತನ್ನದು ನನಗೋಸ್ಕರ ಅನ್ನುವಂಥ ಆಮಿಷಕ್ಕೆ ಬಿದ್ದು ಪ್ರಕೃತಿಯ ಉಳಿದ ಜೀವಜಂತುಗಳಿಗೆ ಹಾನಿಯನ್ನು ಉಂಟು ಮಾಡಬಾರದು ಅನ್ನೋ ಪಾಠ ಹೇಳಿಕೊಡ್ಬೇಕಾಗತ್ತೆ. ಗೋವುಗಳ ಬಗ್ಗೆ ಹೇಳುವಾಗ ಈ ಗೋವಿನ ಬಾಲ ಇದೆಯಲ್ವಾ, ಗೋವಿನ ಬಾಲದಿಂದ ಎಷ್ಟೊಂದು ಜನ ದೃಷ್ಟಿಯನ್ನು ಕೂಡ ತೆಗಿತಾರೆ. ಗೊತ್ತಿದೆಯಾ ನಿಮಗೆ? ಕೆಟ್ಟ ದೃಷ್ಟಿಯೆಲ್ಲ ಆದರೆ ಆ ಗೋವಿನ ಬಾಲದಿಂದ ದೃಷ್ಟಿಯನ್ನು ತೆಗಿತಾರೆ. ಆಮೇಲೆ ಇಲ್ಲಿರುವಂಥ ಈ ಒಂದು ಕರು ಏನು ನೋಡ್ತಿದ್ದೀರಾ, ಈ ಬಣ್ಣಕ್ಕೆ ನಮ್ಮಲ್ಲಿ ಕೌಲು ಬಣ್ಣ ಅಂತ ಹೇಳ್ತಾರೆ. ಅಂದರೆ ದೀಪದ ಎಣ್ಣೆಯ ಬಣ್ಣ ಅಂತ. ಯಾವ ಬಣ್ಣ ಇದು? ಈಗ ದೀಪಕ್ಕೆ ಎಣ್ಣೆ ಹಾಕ್ತಾರಲ್ಲ, ಆ ಎಣ್ಣೆಯ ಬಣ್ಣ ನೋಡಿ ಹೀಗೆ ಇರುತ್ತಲ್ವ, ಇದನ್ನು ಕೌಲು ಬಣ್ಣ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಇದನ್ನು ಸ್ವರ್ಣ ಕಪಿಲೆ ಅಂತ ಹೇಳ್ತಾರೆ. ಮಲೆನಾಡು ತಳಿಯ, malenadu gidda ತಳಿಯ ಕರುಗಳು ಇವು. ಆ ಬಣ್ಣವನ್ನು ಹೊಂದಿರುವಂಥದ್ದನ್ನು ನಾವು ಸ್ವರ್ಣ ಕಪಿಲೆ ಅಂತ ಹೇಳ್ತೀವಿ, ಅತ್ಯಂತ ಶ್ರೇಷ್ಠ. ಇದು ಕೃಷ್ಣ ಕಪಿಲೆ, ಕೃಷ್ಣ ಬಣ್ಣವನ್ನು ಹೊಂದಿರುವಂತಹ ಕೃಷ್ಣ ಕಪಿಲೆ. ನೋಡಿ ಎಷ್ಟು ಸುಂದರವಾಗಿ ಅವು ಮೇವನ್ನು ಹುಡುಕ್ತಾ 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 ನಿರ್ಭೀತಿಯಿಂದ ಹೇಗೆ ಓಡಾಡ್ತಾ ಇದ್ವೆ ಅಂತ.
ಈ ಸುಂದರವಾದ ಪ್ರಕೃತಿಯ ತಾಣದಲ್ಲಿ ಪ್ರವಾಸಿಗರಾಗಿ ನೀವು ಬರ್ತೀರಾ, ಬಂದಾಗ ದಯವಿಟ್ಟು ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದನೆ ಮಾಡಿದ ನಂತರ ಪ್ರಕೃತಿಯ ಸಂರಕ್ಷಣೆಯನ್ನು ಮಾಡುವತ್ತ ಗಮನ ಹರಿಸಿ. ಇಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಾಕೋದು, ಇಲ್ಲಿ ಗ್ಲಾಸ್ ಬಾಟಲ್ಸ್ಗಳನ್ನು ಬಿಸಾಕೋದು, ನಿಮ್ಮ ದುಶ್ಚಟಕ್ಕೋಸ್ಕರ ಸಿಗರೇಟ್ ಪ್ಯಾಕೆಟ್ಗಳನ್ನು, ಪ್ಲಾಸ್ಟಿಕ್ಗಳನ್ನು ಎಲ್ಲ ಕಂಡ ಕಂಡಲ್ಲಿ ಬಿಸಾಕಿ ಪ್ರಕೃತಿಯನ್ನು ನಾಶ ಮಾಡುವಂಥ ಕೆಲಸ ಪ್ರವಾಸಿಗರು ಮಾಡಬಾರದು ಅನ್ನುವಂಥ ಒಂದು ವಿನಮ್ರವಾದಂಥ ವಿನಂತಿ. ಯಾಕಂದರೆ ಇದರಿಂದ ಪ್ರಕೃತಿಗೆ ತುಂಬ ಹಾನಿಯಾಗತ್ತೆ. ನೋಡಿ, ಗೋಮಾತೆಯರು ಇಲ್ಲಿ ಬರ್ತಾರೆ ಮೇಯಲಿಕ್ಕೆ. ಇವ್ರೇನು ಬಿಟ್ಟು ಹೋಗ್ತಾರೆ? ಇಲ್ಲಿ ಗೋಮಯವನ್ನು ಬಿಡ್ತಾರೆ. ಗೋಮಯದಿಂದ ಏನಾಗತ್ತೆ? ಮಣ್ಣಿನ ಫಲವತ್ತತೆ ಹೆಚ್ಚಾಗತ್ತೆ. ಆದರೆ ಮನುಷ್ಯರಾಗಿ ಬರ್ತಾರೆ, ಮನುಷ್ಯ ಸೋ ಕಾಲ್ಡ್ ನಾಗರಿಕ ಅಂತ ಹೇಳ್ಕೊಂಡವನು ಇಲ್ಲಿ ಬಂದು ಏನನ್ನ ಬಿಟ್ಟು ಹೋಗ್ತಾನೆ? ಪ್ಲಾಸ್ಟಿಕ್ಕನ್ನು, ಗ್ಲಾಸು ಬಾಟಲಿಗಳನ್ನು, ಹೊಲಸನ್ನು, ಭೂಮಿಯಲ್ಲಿ ತಾನಾಗಿ ಕೊಳೆತು ಗೊಬ್ಬರವಾಗದೇ ಇರುವ ವಸ್ತುಗಳನ್ನು ಬಿಸಾಕಿ ಹೋಗ್ತಾನೆ. ಹಾಗಾದರೆ ಈ ಪಶುಗಳಿಗೆ ಇರುವಷ್ಟು ಕನಿಷ್ಠವಾದ ಪ್ರಜ್ಞಾ ಸ್ಥಿತಿಯು ಮನುಷ್ಯನಿಗೆ ಇಲ್ಲ ಅಂತ ಆಯ್ತಲ್ವಾ? ಗೋಮಾತೆ ಇರುವಂಥ ವರ್ಷದಲ್ಲಿ ಒಂದು ಬಾರಿ ಪೂಜೆ ಮಾಡ್ತೀವಿ. ಹಾಗೆ ಉಳಿದ ಸಮಯದಲ್ಲಿ ನಾವು ಗೋವಿಗೆ, ಪ್ರಕೃತಿಗೆ ಸ್ವತಃ ಮನುಷ್ಯ ತನಗೆ ತಾನೇ ಕೊಡಲಿ ಏಟು ಹಾಕಿಕೊಳ್ಳುವಂತಹ ಕೆಲಸ ಇದು. ನೋಡಿ, ಕಾರೆ ಮುಳ್ಳು ಹೇಗಿದೆ ಅಂತ ಇಲ್ಲಿ ಕಾಣಿಸ್ತಾ ಇದೆಯಾ? ಕಾರೆ ಮುಳ್ಳು ನೋಡಿ ಎಷ್ಟು ದಪ್ಪ ಇರುತ್ತೆ, ಹಾಗೆ ಎಷ್ಟು ಸ್ಟ್ರಾಂಗ್ ಇರುತ್ತೆ, ಚುಚ್ಚಿದ್ರೆ ಅಷ್ಟೇ ಕಾರೆ ಮುಳ್ಳು. ನೋಡಿ, ಹಸುಗಳು ಎಲ್ಲ ಈ ಒಂದು ಸ್ವಚ್ಛಂದವಾಗಿ ಪ್ರಕೃತಿ ಮಾತೆಯ ಮಡಿಲಿನಲ್ಲಿ ಮೆಂದು ಬಂದು ನೀಡುವಂಥ ಹಾಲಿದೆಯಲ್ವ, ಅದು ಅಮೃತಕ್ಕೆ ಸಮಾನ. ಮನೆಯಲ್ಲಿ ತಂದು ಹಾಕೋದಾದ್ರೂ ಈ ಔಷಧಿ ಸಸ್ಯಗಳನ್ನು ನೈಸರ್ಗಿಕವಾಗಿ ಬೆಳೆದದ್ದನ್ನು ತಂದು ಹಸುವಿಗೆ ಹಾಕಿದಾಗ ಆ ಹಾಲಿನಲ್ಲಿ ಔಷಧಿಯ ಗುಣಗಳು ಬರುತ್ತೆ, ಹೊರತಾಗಿ ಫಾರ್ಮುಲಾ ಫೀಡಿಂಗ್ಗಳಲ್ಲಿ ಅಲ್ಲ. ನೋಡಿ ಎಷ್ಟು ಸುಂದರವಾಗಿ ಗೋಮಾತೆಯರು, ಆ ಗೋಮಾತೆಯರು ಆ ಮೇಯುವ ಶಬ್ದ ಕೇಳ್ಬೇಕು ನೀವು. ಹುಲ್ಲನ್ನು ಕತ್ತರಿಸ್ತಾ ಇರುತ್ತೆ ಕುರುಮ್ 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 ಅಂತ. ಹೇಗೆ ನಾವು ಚಿಪ್ಸ್ಗಳನ್ನೆಲ್ಲ ಆಸೆ ಪಟ್ಟು ತಿನ್ನುವಾಗ ಕುರುಮ್ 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 ಶಬ್ದ ಬರುತ್ತೆ, ಹಾಗೆ ಇವುಗಳಿಗೆ ಈ ಚಿಗುರಿನ ಹುಲ್ಲು, ಚಿಗುರು ಹುಲ್ಲು ಅಷ್ಟು ಇಷ್ಟ, ಕುರುಮ್ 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 ಅಂತ ಕತ್ತರಿಸಿ ತಿಂತಾ ಇರುತ್ತೆ.
ನೋಡಿ, ಎಲ್ಲೆಲ್ಲಿ ನುಗ್ಗಿ ನುಗ್ಗಿ ಹೋಗಿ ಹೇಗೆ ಆ ತಮಗೆ ಬೇಕಾದಂಥ ಆಹಾರವನ್ನ ತಿಂತಾ ಹೋಗತ್ತೆ. ಮತ್ತೆ ನಾಳೆ ಇದೇ ಹಾದಿಯಲ್ಲಿ ಬರುತ್ತೆ, ಮತ್ತೆ ಮೇಯ್ತಾ ಬರುತ್ತೆ. ಎಂಥ ಸುಂದರವಾದ ದೃಶ್ಯ ಅಲ್ವಾ? ಈ ರೀತಿ ಲೈಫ್ ಒಂದು ಥರ ಸ್ಲೋ ಫೇಸಲ್ಲಿ ಹೋಗ್ತಾ ಇದ್ದಾಗ ಆ ಒಂದು ಖುಷಿನೇ ಬೇರೆ. ನಾವೆಲ್ಲ ಜೀವನದಲ್ಲಿ ಎಲ್ಲೋ ಓಡ್ತಾ ಇದ್ದೀವಿ, ಬ್ಯುಸಿ ಬ್ಯುಸಿ ಬ್ಯುಸಿ, ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ. ಖಂಡಿತ ಜೀವನದ ಕೆಲವೊಂದಿಷ್ಟು ಅನಿವಾರ್ಯ ಜವಾಬ್ದಾರಿಗಳು ನಮ್ಮನ್ನು ಓಡಿಸತ್ತೆ ಆ ಥರ, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಇದು ನಾವಾಗೆ ಆರಿಸಿಕೊಂಡ ಅನಿವಾರ್ಯತೆ ಅಲ್ವಾ? ನೋಡಿ, ಗೋಮಾತೆಯರನ್ನ ನೋಡಿ ಕಣ್ತುಂಬಿಕೊಳ್ಳಿ. ಗೋಮಾತೆಯನ್ನ ಎಲ್ಲ ದೇವತೆಗಳ ಒಂದು ಆವಾಸ ಸ್ಥಾನ ಅನ್ನುವಂಥ ನಂಬಿಕೆ ನಮ್ಮಲ್ಲಿ. ನವಿಲುಗಳ ಕೂಗುವನ್ನು ನೀವು ಕೇಳ್ಬೋದು. ಪ್ರಕೃತಿ ಮಾತೆಯ ಮಡಿಲಲ್ಲಿದ್ದಾಗ ಹಕ್ಕಿ ಪಕ್ಷಿ ಪ್ರಾಣಿಗಳು ಎಷ್ಟು ಸ್ವಚ್ಛಂದವಾಗಿ ತಮ್ಮ ಜೀವನ ನಡೆಸ್ತಿದೆ ಅಂದಾಗ ನಿಜಕ್ಕೂ ನಾವೇ ನಮ್ಮನ್ನು ಬಂದಿ ಮಾಡ್ಕೊಂಡಿದ್ದೀವಿ ಅನ್ನುವಂಥ ಒಂದು ಭಾವ ಮೂಡೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಹೀಗೆ ಇವತ್ತಿನ ದಿನ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಸ್ವಚ್ಛಂದವಾಗಿ ಓಡಾಡ್ತಾ ಇರುವಂತಹ ಗೋಮಾತೆಯರ ದೃಶ್ಯವನ್ನ ನೀವು ನೋಡಿ ಕಣ್ ತುಂಬಿಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಗೋಪ್ರೇಮಿಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ನಮ್ಮ ಚಾನೆಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ಗೋ ಸಂಬಂಧಿ ವಿಡಿಯೋಗಳ ಮಾಹಿತಿ ಹಾಗೂ ಅವುಗಳ ನೋಟಿಫಿಕೇಶನ್ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಗೋ ಸಂಬಂಧಿ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.